ನಮಃ ಹರಿ ಓಂ. ನಮ್ಮ ಗುರುಗಳಿಗೆ ಅತ್ಯಂತ ಪ್ರೀತಿಪಾತ್ರರಾದ ಪ್ರಥಮ ವರ್ಗದ ಶಿಷ್ಯರು, ಹಿರಿಯ ವಿದ್ವಾಂಸರು ಪಂಡಿತ ಅಡವಿ ಜಯತೀರ್ಥಾಚಾರ್ಯರು ಶ್ರೀಮದ್ ಭಾಗವತಾದಿ ಶಾಸ್ತ್ರಗಳನ್ನು ನಿರಂತರವಾಗಿ ಅವಲೋಕನ ಮಾಡ್ತಾ ಪಾಠ ಪ್ರವಚನಗಳಲ್ಲಿಯೇ ತಮ್ಮ ಜೀವನವನ್ನು ಕಳೆದವರು. ಅನೇಕ ಗ್ರಂಥಗಳ ವಿಷಯಗಳೆಲ್ಲ ಅವರಿಗೆ ಉಪಸ್ಥಿತವಾಗಿ ಮುಖೋದ್ಗತವಾಗಿತ್ತು. ಶ್ರೀಮನ್ಯಾಯ ಸುಧಾ, ತತ್ವಪ್ರಕಾಶಿಕ, ಶ್ರೀಮದ್ ಭಾಗವತ ಹಾಗೂ ಇನ್ನನೇಕ ಪ್ರಮೇಯ ಗ್ರಂಥಗಳು, ವಿಷ್ಣುತೀರ್ಥರು ರಚನೆ ಮಾಡಿದ ಷೋಡಶಿ, ಚತುರ್ದಶಿ ಮೊದಲಾದ ಗ್ರಂಥಗಳು, ಭಾಗವತ ಸಾರೋದ್ಧಾರ, ಇವುಗಳೆಲ್ಲ ಉಪಸ್ಥಿತ. ನಿರಂತರವಾಗಿ ಶಾಸ್ತ್ರದ ಚಿಂತನ ಮಂಥನದಲ್ಲಿ ತಮ್ಮ ಜೀವನವನ್ನು ಕಳೆದವರು. ನಮ್ಮ ಗುರುಗಳು ಮಾಡಿದ ಬದರಿ ದಿಗ್ವಿಜಯ, ಕಾಶಿ ದಿಗ್ವಿಜಯ ಈ ಎಲ್ಲ ಪ್ರಸಂಗಗಳಲ್ಲಿ ಸಾಕ್ಷಿಯಾಗಿದ್ದವರು. ಅನೇಕ ಗ್ರಂಥಗಳನ್ನು ಸಂಶೋಧನೆ ಮಾಡಿದವರು. ಶುದ್ಧವಾದ ಸದಾಚಾರ, ಶ್ರೀಮಠದ ವಿಶಿಷ್ಟವಾದಂತಹ ಸೇವೆ. ಮೊಟ್ಟ ಮೊದಲು ಬಾರಿ ನಮ್ಮ ಗುರುಗಳ ಮುಖದಿಂದ ಶಾಸ್ತ್ರಗಳ ಅಧ್ಯಯನವನ್ನು ಮಾಡಿದಂತಹ ಮೊದಲನೆಯ ವರ್ಗದ ವಿದ್ವಾಂಸರಾಗಿ ವಿಶೇಷವಾಗಿ ತಮ್ಮ ಕೊನೆ ಉಸಿರಿರೋವರೆಗೆ ಶಾಸ್ತ್ರಗಳ ಶ್ರವಣ, ಪಾರಾಯಣ, ಜಪ ಇವುಗಳನ್ನು ಬಿಡದಂತೆ ಶ್ರೀಮಠದ ಎಲ್ಲ ಕಾರ್ಯಕ್ರಮಗಳನ್ನು ತಾವಿದ್ದಲ್ಲಿಯೇ ದೂರದಿಂದ ಆನ್ಲೈನ್ ಮೂಲಕ ಅದನ್ನೆಲ್ಲ ನೋಡಿ ಸಂತೋಷವನ್ನು ಪಟ್ಟು ವಿಶೇಷವಾಗಿ ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಂಡವರು. ಅಂತಹ ಹಿರಿಯ ವಿದ್ವಾಂಸರು ಇವತ್ತು ನಮ್ಮನ್ನು ಅಗಲಿದ್ದು ಬಹಳ ಮನಸ್ಸಿಗೆ ಖೇದವಾಗಿದೆ, ತುಂಬಲಾರದ ಹಾನಿ. ಅಂತಹ ಒಂದು ಹಿರಿಯ ವಿದ್ವಾಂಸರಿಗೆ ಅವರು ಮಾಡಿದ ಸಾಧನೆಗೆ ಪ್ರಸನ್ನರಾಗಿ ನಮ್ಮ ಗುರುಗಳಲ್ಲಿ ಅಂತರ್ಯಾಮಿಯಾದ ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ಶ್ರೀಮನ್ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರು ವಿಶೇಷವಾಗಿ ಸದ್ಗತಿಯನ್ನು ಕೊಟ್ಟು ಪುನಃ ವೈಷ್ಣವ ಜನ್ಮವನ್ನು ನೀಡಿ ಇದೇ ರೀತಿ ನಿರಂತರವಾಗಿ ಅವರಿಂದ ಸಾಧನೆಯನ್ನು ಮಾಡಿಸಲಿ. ವಿಷ್ಣುತೀರ್ಥರ ಪೂರ್ವಾಶ್ರಮದ ವಂಶದಲ್ಲಿ ಬಂದವರು, ಅಡವಿ ಮನತನದವರು. ಅಂತಹ ಒಂದು ದೊಡ್ಡ ವಂಶದಲ್ಲಿ ಬಂದು ವಿಷ್ಣುತೀರ್ಥರ ವಿಶೇಷವಾದಂತಹ ಸೇವೆಯನ್ನು ಮಾಡಿದ, ಅವರ ಗ್ರಂಥಗಳ ಪಾಠ ಪ್ರವಚನವನ್ನು ಮಾಡಿದಂತಹ ಕೀರ್ತಿ ಅವರಿಗಿದೆ. ಇದೇ ತರಹ ವೈಷ್ಣವ ಜನ್ಮವನ್ನು ಪಡೆದು ನಿರಂತರವಾಗಿ ಸಚ್ಛಾಸ್ತ್ರಗಳ ಪಾಠ ಪ್ರವಚನ ಮಾಡುವ ಸೌಭಾಗ್ಯವನ್ನು ಮತ್ತೆ ದೇವರು ಕರುಣಿಸಲಿ. ಅವರ ಮಕ್ಕಳು, ಅವರ ಮನೆಯವರು, ಎಲ್ಲ ಕುಟುಂಬದವರಿಗೂ ಕೂಡ ವಿಶೇಷವಾಗಿ ಈ ದುಃಖವನ್ನು ಭರಿಸುವ ಶಕ್ತಿಯನ್ನು ದೇವರು ಕೊಟ್ಟು ಅವರು ತೋರಿಸಿದ ಮಾರ್ಗದಲ್ಲಿ ಸದಾಚಾರದಿಂದ ಶಾಸ್ತ್ರಗಳ ಶ್ರವಣವನ್ನು ಮಾಡುತ್ತಾ ವಿಶೇಷವಾಗಿ ಈ ಪರಂಪರೆಯನ್ನು ಮುಂದುವರಿಸುವಂತೆ ದೇವರು ಅವರೆಲ್ಲರಿಗೆ, ಕುಟುಂಬದವರಿಗೆ ಶಕ್ತಿಯನ್ನು ಕೊಡಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ.